ెస్ట్ నీడ తాయి స్వీట్ సిక్స్ తిన వయస్సు హస్సు హుచ్చుకోడి హుచ్చుకోడి మనస్సు అదూ హార వయస్సు మాత మాతి మరు మరుగే i <speaking in the language> <speaking in the language> ನಿನ್ನ ತುಂಟ ಹೂನಾಗೆ ಅಂತ ನಂದು ತುಂಟ ಹೂನಾಗೆ ಅನ್ನೋದು ನನಗೆ ಗೊತ್ತಿದೆ ನನ್ನ ಈ ತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಮುಂಜಾವಿನಲ್ಲಿ ಸೋತ ಸುರಿ ತಿಕ್ಕಿದಾಗೆ ಹಾಡುಗಳು ಸುಟ್ರೆ ಹಾಡುಗಳು ಸುಲಿ ಮಳೆ ಬೇಕು ಅಂದರೆ ಎಲ್ಲು ಹುಡುಕ್ ನಾನು ಎಲ್ಲೂ ಹುಡುಕ್ ಬಿಡ ಎಲ್ಲೋ ಹುಡುಕಿಲೆ ಇಲ್ಲದೇವರ ಕಲ್ಲು ಮಣ್ಣುಗಳ ಗುಡಿಗೊಳಗೆ ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾ ಛಾಯಾ ಸುನೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸ್ಕೊಂಡಿದ್ದೀನಿ ಎಂಥ ರಸಗಳಿಗೆ ಅಲ್ವಾ